Hi guys, so welcome back to Crazy Couples YouTube channel.
Hi guys, welcome back to Crazy Couples YouTube channel.
ಹಾಂ, ಇವತ್ತಿನ ಲಾಗ್ ಏನಂತ ಆಲ್ರೆಡಿ ಎಲ್ಲರೂ ನೋಡಿರ್ತೀರಿ. ಲಾಗ್ನ ಜಲ್ದಿ ಸ್ಟಾರ್ಟ್ ಮಾಡಿಬಿಡು. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ. ಹಿಂಗೆ ಆರಾಮಾಗಿರಿ, ಖುಷಿಯಾಗಿ. ನಾವು ಖುಷಿಯಾಗದೀವಿ. ಎಲ್ಲರೂ ಆರಾಮಿರು, ಯಾವುದೇ ಏನು ತಲೆ ಕೆಡ್ಸೋಬೇಡ್ರಿ, ಚಿಲ್ಲಾಗಿರ್ರಿ. ವಿಡಿಯೋನ ಸ್ಟಾರ್ಟ್ ಮಾಡೋಮು. ಅದಕ್ಕಿಂತ ಮುಂಚೆ ಏನಂದ್ರೆ, ಎಷ್ಟು ಜಾಸ್ತಿ ದಿನ ಆಯ್ತು ಇದು ಸ್ಟೋರಿ ಹಾಕಿ.
ಹೌದು, ಒಂದು 8 ದಿನ ಆಯ್ತು ಹಾಕಿ, ಈಗ ವಿಡಿಯೋ ಮಾಡ.
ಅಂದ್ರೆ ನಾವು ಸ್ಕ್ರೀನ್ಶಾಟ್ ಅದೆಲ್ಲ ತೆಗೆದು ಇಟ್ಕೊಂಡಿದ್ವಿ, ವಿಡಿಯೋ ಮಾಡೋದು ಲೇಟ್ ಆಯ್ತು ಸ್ವಲ್ಪ ಅದಕ್ಕೆ. ಹಾಂ, ಈಗ ಏನಂದ್ರೆ ಅಷ್ಟು ಕ್ವಶನ್ ಒಳಗೆ ಎಲ್ಲ ಕ್ವಶನ್ ನೋಡಿದಾಗ ಒಂದು 70% ಜನ ಏನು ಸೂಪರ್ ಜೋಡಿ, ಸೂಪರ್ ಬ್ರೋ, ಈ ಥರ ರೀಲ್ ಸೂಪರ್ ಹಂಗೆ ಹಿಂಗೆ ಅಂದ್ರೆ ಅವ್ರಿಗೆಲ್ಲರಿಗೆ thank you so much ಅದೆಲ್ಲರಿಗೆ.
ಸ್ವಲ್ಪ ಜನ ಅದೇ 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 ಕ್ವಶನ್. ಹಾಂ, love marriage, arrange marriage, love marriage, arrange marriage.
ಇನ್ನೊಂದು ಸ್ವಲ್ಪ ಜನ ಸೇಮ್ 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 ಕ್ವಶನ್ನೇ ಜಾಸ್ತಿ ರಿಪೀಟ್ ರಿಪೀಟ್ ಆಗ್ಯಾವ. ಅದ್ರಾಗ ಒಂದು ಸ್ವಲ್ಪ ಸ್ಕ್ರೀನ್ಶಾಟ್ ನಾವು ತೆಗೆದಿಟ್ಕೊಂಡಿವಿ. ಅಂದ್ರೆ ಯಾವ ಕ್ವಶನ್ ಮಿಸ್ ಆಗಿಲ್ಲ ಆ ಥರ ಟ್ರೈ ಮಾಡೀವಿ. ಯಾವ್ದಾರ ಮಿಸ್ ಆಗಿದ್ರೆ ಸಾರಿ, ಕಮೆಂಟ್ ಹಾಕ್ರಿ.
ಹ್ಞೂ
ನೆಕ್ಸ್ಟ್ ಅದನ್ನು ಹೇಳಕ್ಕೆ ಲಾಗ್ ಒಳಗೆ ಆ ಕಮೆಂಟಿಗೆ ಆನ್ಸರ್ ಮಾಡ್ತೀವಿ.
ಹ್ಞೂ
ಈ ಸದ ವಿಡಿಯೋನ ಸ್ಟಾರ್ಟ್.
ಹ್ಞೂ
ಫಸ್ಟ್ ಕ್ವಶನ್ ಓದ್ತೀನಿ. ಯಾರು ಕೇಳ್ಯಾರ ಅಂದ್ರೆ ಅಚ್ಯುತ ತನುಜ ಅಂತ ಕೇಳ್ಯಾರ. How many years of love bro? ನಿಮ್ದು ಎಷ್ಟು ವರ್ಷದ ಲವ್ ಅಂತ ಕೇಳ್ಯಾರ. ಆಲ್ರೆಡಿ ಲವ್ ಸ್ಟೋರಿ ಲಾಗ್ ಒಳಗೆ ಹೇಳಿವಿ ನಾವು.
ಹಾಂ, 3 ಮಂತ್.
ನಮ್ಮದು ಜಸ್ಟ್ 3 ಮಂತ್ಸ್, 3 ತಿಂಗಳದ ಲವ್ ನಮ್ಮದು. ನೆಕ್ಸ್ಟ್ ಕ್ವಶನ್ ಮಿಸ್ಟರ್ ಸಂತು ಸಾಮ್ರಾಟ್ ಅನ್ನೋರು ಕೇಳ್ಯಾರ. DSP, mister Santu Samrat DSP. ಹೆಸರು ಭಾಳ ಉದ್ದ ಐತಿ, ಇರಲಿ. Tell me the struggle for convincing both families to marriage. Okay, ನಾವು ಏನೇನಾಗೈತೆ ನಮ್ದು ಏನೇನಿಲ್ಲ ಅಂತ ಲವ್ ಸ್ಟೋರಿ ಲವ್ ಒಳಗೆ ಹೇಳಿ ಎಲ್ಲನೂ ಹೇಳಿ ವಾಪಸ್ ಒಂದು ಸಲ ಮಾಡ್ಬೇಕು ಅನ್ಸತ್ತೆ ನಾವು.
<laughs>
ಓಕೆ, ಅದರ ಗುರುತು ನೀವು ನೋಡಿರ್ಬೋದು ಎಲ್ಲ ವಿಡಿಯೋ ಒಳಗೆ, ಅಲ್ಲಿ ಇಲ್ಲಿ ಈ ಗುರುತು ನೋಡಿರ್ಬೋದು. ಸಣ್ಣ ಸ್ಟ್ರಗಲ್, ಸಣ್ಣ ಕಷ್ಟ ಏನು ಪಟ್ಟಿಲ್ಲ ನಾವು. ಹಿಂಗೆ ಒಂದು ಆಗ್ಬೇಕಂದ್ರೆ ಅವಾಗ ಹೆಂಗಿತ್ತಂದ್ರೆ ಸಿಚುವೇಶನ್ ಏನು ಉಳಿಬೇಕಾ ಸಾಯ್ಬೇಕಾ ಅನ್ನಂಗೆ ಆಗಿತ್ತು. ಆ ಥರ ಆಗುತ್ತದು. ಹೆಂಗೆ ಏನು ಈಗ ನೆನೆಸ್ಕೊಂಡಾಗ ನಾವು ಏನೇನು ಮಾಡಿಬಿಟ್ವಲ್ಲ, ಹೆಂಗಾಯ್ತು ಏನಾಯಿತು, ಇಲ್ಲಿಗೆ ಬಂದುಬಿಟ್ಟು ಹಿಂಗಾಗ್ಬಿಟ್ವಿ, ಅವಾಗ ಹಂಗಾಗಿದ್ರೆ ನಾವು ಎಲ್ಲಿರ್ತಿದ್ವಿ, ನೀ ಎಲ್ಲಿರ್ತಿದ್ವಿ, ಈ ಥರ ಎಲ್ಲ ಯೋಚನೆ ಬರ್ತಾವೆ. ಅಷ್ಟು ಸಲೀಸಾಗಿ ಯಾರ ಮನ್ಯಾಗೂ ಒಪ್ಕೊಳ್ಳಲ್ಲ.
ಭಾಳ ಕಷ್ಟಪಟ್ಟೀವಿ ಒಪ್ಸಾಕ್ನು.
ಅವ್ರದ್ದು ಏನು ತಪ್ಪು ಅಂತಲೂ ಹೇಳಲ್ಲ, ಅಷ್ಟು ಕರೆಕ್ಟ್ ಅಂತಲೂ ಹೇಳಲ್ಲ ನಾನು.
ಹ್ಞೂ
ಬಟ್ ಅವ್ರು ಮಾಡಿದ ಅದೆಲ್ಲ ಬಿಡು, ಸ್ಕಿಪ್ ಮಾಡಮು. ಭಾಳ ಅಂದ್ರೆ ಭಾಳ ಕಷ್ಟಪಟ್ಟಿವಿ. ಹಿಂಗೆ ಸೈಲೆಂಟಾಗಿ ಆಗಿಲ್ಲ ನಮ್ಮದು. ಭಾಳ ಇನ್ನೇನು ಹೊಡೆದಾಡಬೇಕು ಬಡ್ದಾಡ್ಬೇಕು ಅಲ್ಲಿವರೆಗೂ ಹೋಗೈತಿ. ಅಲ್ಲಿವರೆಗೂ ಹೋಗಿ ಲಾಸ್ಟಿಗೆ ಇದರಿಂದ ನಾವು ಈಗ ಒಂದಾಗಿವಿ ಅಷ್ಟೆ. ಇದು ಯಾವತ್ತೂ ಇದನ್ನು ಕಳ್ಸಲ್ಲ ನಾನು. ಇದು ಹೋಲಿಲ್ಲ ಹೊಂಟು ತಂದು ಇದ್ರ ಮೇಲೆ ಇನ್ನೊಂದು ಸಲ ಹೊಡ್ಕೋತೀನಿ.
ಹೋಗೋದು ಇಲ್ಲದ ಬಿಡು ಕಳ್ಸಾಕ. ಅಯ್ಯ,
Okay, next question. Call me Sagar.
ಏನು ಕೇಳ್ಯಾರ? ಅಣ್ಣ, ನೀವು ವಿಡಿಯೋ ಎಡಿಟ್ ಮಾಡುವುದು ಯಾವ ಆ್ಯಪ್? ಯಾವ ಆ್ಯಪ್ ಒಳಗೆ ವಿಡಿಯೋ ಎಡಿಟ್ ಮಾಡ್ತೀರಿ, ಆ್ಯಪ್ ಯಾವುದು ಅಂತ ಕೇಳ್ಯಾರ. ನೋಡಿರಿ, ವಿಡಿಯೋ ಎಡಿಟ್ ಮಾಡೋಕೆ ಮೊಬೈಲ್ ಇದ್ದವರು ಕ್ಯಾಪ್ಕಟ್ ಯೂಸ್ ಮಾಡಿರಿ, VN use ಮಾಡಿರಿ, ಇನ್ಶಾರ್ಟ್ ಯೂಸ್ ಮಾಡಿರಿ. ಭಾಳಷ್ಟು ಆ್ಯಪ್ ಅದಾವೆ. ನಮ್ಮ ವಿಡಿಯೋ ಈ ಎಡಿಟ್ ಏನಿರ್ತಾವೆ ಅಂದ್ರೆ ನಾವು ಎಫೆಕ್ಟ್ ಗಿಫೆಕ್ಟ್ ಹಾಕಿಲ್ಲ, ಫಿಲ್ಟ್ರ್ ಗಿಲ್ಟ್ರ್ ಹಾಕಲ್ಲ, ಈಗ ಅದು ಇದು ಏನೂ ಹಾಕಲ್ಲ, ಜಸ್ಟ್ ಶಾರ್ಟ್ ಕಟ್ ಮಾಡ್ತೀವಿ.
ಫಿಲ್ಟರ್ ಬೇಕಂದ್ರೆ ಯಾವ್ದು ಯೂಸ್ ಮಾಡ್ಬೋದು ಆ್ಯಪ್?
ಇನ್ಸ್ಟಾಗ್ರಾಮ್ ಯೂಸ್ ಮಾಡು, ಹಾಂ, ಸ್ನ್ಯಾಪ್ಚಾಟ್ ಯೂಸ್ ಮಾಡು.
ಅಲ್ಲೇ ಎಡಿಟ್ ಮಾಡಕ. ಹಾಂ
ಫಿಲ್ಟ್ರ್ ಗಿಲ್ಟ್ರ್ ಏನಿಲ್ಲ, ಅಡ್ಜಸ್ಟ್ ಅಂತ ಇರುತ್ತಲ್ಲ, ಎಲ್ಲದ್ರೊಳಗೂ ಅಡ್ಜಸ್ಟ್ ಅಂತ ಇರುತ್ತೆ, ಅಲ್ಲಿ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೋದು.
ಹಾಂ ಹ್ಞೂ
ಯಾಕಂದ್ರೆ ಈ ಸದ್ ನೋಡಿರಿ ಹೆಂಗಿರ್ತೀವಿ ಹಾಗೆ ಇದ್ರೇ ಚಲೋ, ಹಾಗೆ ಬಿಡೋದೇ ಚಲೋ.
ಹೌದು.
ಅದು ಬಣ್ಣ ಗಿಣ್ಣ ಬಡದು ಬಿಟ್ರೆ ಸುಮ್ಮನೆ ಹೆಂಗಿರ್ತೀವಿ ಹಂಗೆ ತೋರ್ಸ್ಕೊಳ್ಳೋದು, ಅದ್ರಾಗ ಏನೈತಿ, ಹಿಂಗದೀವಿ ಹಿಂಗೆ ನೋಡ್ತಾರೆ ಅಷ್ಟೇ ಅಲ್ಲ.
ಹ್ಞೂ ಮತ್ತು ಇನ್ನೊಂದು ಏನಂದ್ರೆ ರೀಲ್ಸ್ ಒಳಗೆ, ರೀಲ್ಸ್ ಕಮೆಂಟ್ ಒಳಗೆ ಕೇಳಿದ್ರಿ ಎಲ್ಲರೂ, ಗಂಡಗ ಮರ್ಯಾದೆ ಕೊಡಂಗಿಲ್ಲ ರೀ ಅನ್ನಲ್ಲ ಏನಂತ. ಏನಂದ್ರೆ ಮುಂಚೆಯಿಂದನೂ ರೀ ಯಜಮಾನ್ ನಿನಗೆ ಇಷ್ಟ ಆಕೈತೇನು ಹಂಗೆ ಕರಿ ಅನ್ಸ್ಕೊಂಡು.
ಆ್ಯಕ್ಚುಲಿ ಏನು ಹಂಗೆ ಕರ್ಯಾಕತ್ಲ ಅಂದ್ರೆ ನಾನೇ ಬೈದಿರ್ತೀನಿ ಒಂದೊಂದ್ಸಲ, ಹೆಂಗೆ ಅನ್ನಕ್ಕೆ ಹೋಗ್ಬೇಡ, ನಂಗೆ ಇಷ್ಟ ಆಗಲ್ಲ.
ಹಾಂ
ಅವೆಲ್ಲ ಏನು ಬಿಡ್ರಿ, ಒಂಥರ ಫ್ರೆಂಡ್ಸ್ ಇದ್ದಂಗೆ ನಾವು, ಅವೆಲ್ಲ ತಲೆ ಕೆಡ್ಸ್ಕೋಬೇಡ. ಪ್ರೀತಿ ಮುಂದೆ ಯಾವುದು ದೊಡ್ಡದಲ್ಲ ಅಂತ ಹೇಳ್ಕೋತ ನೆಕ್ಸ್ಟ್ ಕ್ವಶನ್ಗೆ ಹೋಗುಮು.
ಗೌಡು ಬಿರಾದಾರ 777 ಅವ್ರು ಕೇಳಾರ,
ಚಾರ್ಲಿ 777.
ಬ್ರೋ ನಿಮ್ಮದು ಲವ್ ಹೇಗೆ ಸ್ಟಾರ್ಟ್ ಆಯಿತು, ಮೊದಲು ಯಾರು ಪ್ರಪೋಸ್ ಮಾಡಿದ್ದು ಅಂತ ಕೇಳ್ಯಾರ ಅವರು. ಪ್ರಪೋಸ್ ಮಾಡಿದ್ದು ಹೆಂಗೆ ಶುರು ಆಯ್ತಂತ ಲವ್ ಸ್ಟೋರಿ ಲಾಗ್ ಒಳಗೆ ಹೇಳಿವಿ.
ನಮ್ಮ ಚಾನಲ್ ಓಪನ್ ಮಾಡಿರಿ, ಚಾನಲ್ ಓಪನ್ ಮಾಡಿ ವೀಡಿಯೋಸ್ ಒಳಗೆ ಹೋಗ್ರಿ, ಫುಲ್ ಲಾಸ್ಟ್ ಒಳಗೆ ಹೋಗ್ರಿ, ಎರಡನೇ ಬಿಟ್ಟು ಎರಡನೇದು ಮೂರನೇದು ವೀಡಿಯೋ ನಿಮ್ಗೆ ಅದೇ ಸಿಗುತ್ತೆ.
ಹಾಂ
ಎರಡು ಪಾರ್ಟ್ ಅದಾವೆ ನೋಡಿರಿ ಒಂದ್ಸಲ ಕಂಪ್ಲೀಟಾಗಿ ನಿಮ್ಗೆ ಅರ್ಥ ಆಗುತ್ತೆ.
ಹ್ಞೂ ಅಂದ್ರೆ ಯಾರು ಪ್ರಪೋಸ್ ಮಾಡಿದ್ದಂದ್ರೆ ಇವರೇ ಪ್ರಪೋಸ್ ಮಾಡಿದ್ದು.
ಎಲ್ಲ ಲವ್ ಸ್ಟೋರಿ ಒಳಗೂ ಹಂಗೆ ಇರ್ತಾವೆ,
ಇಲ್ಲ, ಒಂದೊಂದು ಹಿಂದೆ ಮುಂದೆ ಇರ್ತಾವೆ.
ಅಪರೂಪಕ್ಕೆ ಎಲ್ಲೆಲ್ಲ ಸಿಗ್ತಿರ್ತಾವೆ.
ಹಾಂ
ನಿಮ್ಮ ಕ್ವಶನ್ಗೆ ಉತ್ತರ ಸಿಕ್ಕೈತೆ ಅನ್ಕೋತೀವಿ. ಈಗ ನೆಕ್ಸ್ಟ್ ಕ್ವಶನ್ಗೆ ಹೋಗುಮು. ಪ್ರಜ್ವಲ್ ಪಾಟೀಲ್ 280 ಇವ್ರು ಕೇಳ್ಯಾರ, you are so smart why ಅಂತ ನಿನಗೆ ಕೇಳ್ಯಾರ ಅವ್ರು.
ಪ್ರಜ್ವಲ್ ಪಾಟೀಲ್. Why why ನನಗೆಲ್ಲ ಸ್ಮಾರ್ಟ್ ಅಂದ್ರೆ ಯಾರು?
ಸ್ಮಾರ್ಟ ಹೆಂಗೆ? ಸ್ಮಾರ್ಟ್ ಒಳಗೆ ಎರಡು ಥರನೂ ಬರ್ತಾವೆ. ಸ್ಮಾರ್ಟ್ ಅಂದ್ರೆ ಮುಖದಲ್ಲಿ ಸ್ಮಾರ್ಟ್ ಇಲ್ಲ ಇಂಟೆಲಿಜೆಂಟ್ ಸ್ಮಾರ್ಟ್ ಆ ಥರನೂ ಇರ್ತವೆ. ಸ್ಮಾರ್ಟ್ ಅನ್ನೋಕ್ಕೇನು, ನಮ್ಮನ್ನು ನಾವು ಪ್ರೀತಿಸ್ರಿ, ನಿಮ್ಮನ್ನೇ ನೀವು ಪ್ರೀತಿಸ್ರಿ.
ನೀ ನೋಡಕ್ ಸ್ಮಾರ್ಟ್ ಅದ ಅಂತ ಹೇಳ.
ಅವ್ರ ಥರ ನಾ ಯಾಕಿಲ್ಲ, ಅವ್ರ ಥರ ನನ್ನ ಕಲರ್ ಇಲ್ಲ, ಅವ್ರ ಥರ ನನ್ನ ಕೂದಲಿಲ್ಲ, ಅವ್ರ ಥರ ನನ್ನ ಬಾಡಿ ಇಲ್ಲ, ಯಾವತ್ತೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರ ಥರ ನಾ ಹೈಟ್ ಇಲ್ಲ, ಗೆಡ್ಡೆ ಹೌದು ಯಾವತ್ತೂ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಹೆಂಗದೀರಿ ಹಾಗೆ ಇಷ್ಟಪಡ್ರಿ.
ಹೌದು.
ನೀವು ಹೆಂಗದೀರೋ ಹಾಗೆ ಇಷ್ಟಪಡ್ರಿ, ಸಾಕು. ಸ್ಮಾರ್ಟ್ ಇನ್ನೊಂದು ಸ್ಮಾರ್ಟ್ ಏನಂದ್ರೆ ಅದು ನಿಮ್ಮೊಳಗೆ ಇರುತ್ತೆ, ನೀವು ಯೂಸ್ ಮಾಡ್ಕೋಬೇಕು. ನೆಕ್ಸ್ಟ್ ಕ್ವಶನ್ಗೆ ಹೋಗು. ಆನಂದ್ ಪಾಟೀಲ್, ನೀವು ಪ್ರೆಸೆಂಟ್ ಯಾವ ಊರಲ್ಲಿದ್ದೀರಾ? ನಾವು ಬೆಂಗಳೂರೊಳಗದೀವಿ. ನಮ್ಮೂರು ಬಿಜಾಪುರ ತಾಲೂಕು ಮುದ್ದೇಬಿಹಾಳ. ಈಗ ನಾವಿರೋದು ಬೆಂಗಳೂರೊಳಗೆ. ನೆಕ್ಸ್ಟ್ ಕ್ವಶನ್, ಅಭಿ 869 ಅವ್ರು ಕೇಳಾರ, ಬ್ರೋ ನಮ್ಮ ಬದಾಮಿ ಬನಶಂಕರಿಗೆ ಬನ್ನಿ ಬ್ರೋ, ಅತ್ತಿಗೆ ಕರ್ಕೊಂಡು.
ಖಂಡಿತ 100% ಬಂದೇ ಬರ್ತೀವಿ. ನಮ್ದು ಏನಂದ್ರೆ ಒಂದು ಸ್ವಲ್ಪ ಸ್ಟ್ರಕ್ ಆಗೀವಿ ಇಲ್ಲಿ ನಾವು. ಏನಂದ್ರೆ ಅದು ಕೆಲಸ ಏನು ಹಿಂಗೆ ಅಂತ ನಾವೆಲ್ಲ ಇದ್ರ ಥರ ಫ್ರೀ ಇಲ್ಲ. ಆ ಥರ ಇದ್ದಿದ್ರೆ ಊರೂರು ಊರೂರು ಅಡ್ಡಾಡ್ಬೋದಿತ್ತು. ಬದಾಮಿ ನಮಗೇನು ಹೊಸ್ತಲ್ಲ, ನಮ್ಮ ಕಡೆನೇ ನಾವೆಲ್ಲ ಬದಾಮಿ ಗಿದಾಮಿಗೆ ಬಂದೀವಿ. ನೆಕ್ಸ್ಟ್ ಕ್ವಶನ್ ಕೇಳ್ಯಾರ ರಾಮು ಬಿಜಾಕಲ್, ನಿಮ್ಮ ಇನ್ಸ್ಟಾಗ್ರಾಮ್ ಅಕೌಂಟಿಂದ ಎಷ್ಟು ಇನ್ಕಮ್ ಸಿಗ್ತಿದೆ ಪರ್ ಡೇ? ಇನ್ಸ್ಟಾಗ್ರಾಮ್ ಲಾಸ್ಟ್ ನಾನು ಒಂದು ವಿಡಿಯೋ ಮಾಡಿ, ನಾವು ಇನ್ಸ್ಟಾಗ್ರಾಮಿಂದ ಎಷ್ಟು ದುಡ್ಡು ಬರ್ತಾ, ಹೆಂಗೆ ಬರ್ತಾ, ಯಾಕೆ ಬರ್ತಾ, ಬರ್ತಾ ಬರಲ್ಲ ಅಂತ ಅದನ್ನು ನೋಡಿಬಿಡ್ರಿ, ಕಂಪ್ಲೀಟಾಗಿ ಅರ್ಥ ಆಗುತ್ತೆ.
ಇನ್ಸ್ಟಾಗ್ರಾಮಿಂದ ನಮ್ಗೆ ಹ್ಞೂ
ನಾನಲ್ಲ, ಯಾರಿಗೂ ಇನ್ಸ್ಟಾಗ್ರಾಮಿಂದ ದುಡ್ಡು ಯಾರಿಗೂ ಬರಲ್ಲ ಪರ್ ಡೇ.
ಹ್ಞೂ
ಆ ಥರ ಇತ್ತಂದ್ರೆ ಎಲ್ಲರೂ ಈ ಸ್ಟೇಜಿಗೆ ಈ ಮಟ್ಟಕ್ಕೆ ಲಕ್ಷಾಧೀಶರು ಕೋಟ್ಯಾಧೀಶರು ಆಗ್ಬಿಡ್ತಿದ್ರು. ಅದೆಲ್ಲ ಇನ್ಸ್ಟಾಗ್ರಾಮಿಂದ ಯಾವುದು ದುಡ್ಡು ಬರಲ್ಲ, ಅದೆಲ್ಲ ತಲೆಗೆ ಇಟ್ಕೋಬೇಡ್ರಿ. ಬಂದು ಅದೇ ಪ್ರಮೋಷನ್ ಅಂತ ಲಾಸ್ಟ್ ವಿಡಿಯೋ ಒಳಗೆ ಒಂದು ಹೇಳೇನಿ, ಆ ವಿಡಿಯೋ ನೋಡ್ಕೊಂಬಿಡ್ರಿ, ಕಂಪ್ಲೀಟ್ ಅರ್ಥ ಆಗ್ಬಿಡುತ್ತೆ. ಇನ್ಸ್ಟಾಗ್ರಾಮಿಂದ ದುಡ್ಡು ಬರುತ್ತಾ ಬರಲ್ಲ, ಬಂದರೂ ಹೆಂಗೆ ಬರುತ್ತಾ ಏನು ಇಲ್ಲ. ನೆಕ್ಸ್ಟ್ ಕ್ವಶನ್ ಹೋಗು. ರಾಕಿ HRG 18 ಅವ್ರು ಕೇಳಾರ, ನಿಮ್ಮ ಜೀವನ ಹೇಗಿದೆ? ನಿಮ್ಮ ಜೀವನ ಹೇಗಿದೆ? ಆಲ್ರೆಡಿ ನೋಡಾಕತ್ತೀರಿ ಎಲ್ಲರೂ, ನಾವು ಕ್ಯಾಮ್ರಾ ಹಿಂದೊಂದು ಕ್ಯಾಮ್ರಾ ಮುಂದೊಂದು ಇಲ್ಲ. ನಾವು ಹೆಂಗಿರ್ತೀವಿ ಈಗ ನೋಡ್ರಿ, ಒಂದು ಏನೋ ರೀಲ್ಸ್ ಮಾಡ್ಬೇಕು, ಒಂದು ಏನೋ ಒಂದು ಲಾಗ್ ಮಾಡ್ಬೇಕಂದ್ರೆ ನಮ್ಮ ಆ್ಯಕ್ಟಿವಿಟಿ, ಡೈಲಿ ಆ್ಯಕ್ಟಿವಿಟಿ ಹೆಂಗೆ ಇರ್ತಾವೆ, ನಾವು ಡೈಲಿ ಹೆಂಗೆ ಮಾತಾಡ್ತಿರ್ತೀವಿ, ಡೈಲಿ ಹೆಂಗೆ ನಾವು ಆಡ್ತಿರ್ತೀವಿ, ಅದೇ ರೀತಿ ನಾವು ಕ್ಯಾಮ್ರಾ ಮುಂದೆ ಮಾಡಿಬಿಡ್ತೀವಿ ಅಷ್ಟೇ.
ಹಂಗೇನಿಲ್ಲ, ನಾವು ಹೆಂಗಿರ್ತೀವಿ ಹಂಗೆ ತೋರಿಸ್ಕೊಳಕ್ಕೆ ಇಷ್ಟಪಡ್ತೀವಿ ನಾವು.
ಮಸ್ತ್ ಅದೀವಿ, ಜೀವನ ಸೂಪರ್ ಆಗೈತಿ, ಏನು ಟೆನ್ಷನ್ ಇಲ್ಲ.
ಆರಾಮ ಐತಿ. ಇನ್ನೊಂದು ಜನ್ಮ ಇದ್ರೆ ಹಿಂಗೆ ನಾವು <laughs> ಹಾಂ ಹಿಂಗೆ ಇರ್ಬೇಕನ್ಸುತ್ತೆ, ಹಂಗೈತಿ.
ಇನ್ನೊಂದು ಜನ್ಮ ಅಲ್ಲ, ಇನ್ನೂ ಏಳೇಳು ಜನ್ಮಕ್ಕೂ ಹಿಂಗೆ. ನೆಕ್ಸ್ಟ್ ಕ್ವಶನ್ the Radhe ಅನ್ನೋರು ಕೇಳ್ಯಾರ, ನಿಮ್ಮ ಸ್ಪೆಷಲ್ ಗುಡ್ ನ್ಯೂಸ್ ಯಾವಾಗ ಕೊಡ್ತೀರಾ? ಏನು ಹಂಗಂದ್ರೆ ನನಗೆ ಗೊತ್ತಿಲ್ಲ ಇದು, ಸ್ಕಿಪ್.
<laughs> ಗೊತ್ತಿಲ್ಲ ಅಂತ.
ಗುಡ್ ನ್ಯೂಸ್ ಅದ್ರ ಬಗ್ಗೆ ಏನೇನ ಅಷ್ಟು ಇದು ಇಲ್ಲ ನಮಗೇನ, ನಾವೇ ಕೂಸಿದ್ದಂಗೆ ಇದೀವಿ.
ಹ್ಞೂ
ಈಗ ನೋಡ್ರಿ, ನನಗೆ ಆಕಿ ಅದಾಳ, ಆಕಿನೇ ಕೂಸ್ತಾರ ನನಗೆ ಅನಿಸ್ತಾಳೆ, ನಾನು ಆಕಿಗೆ ನಾ ಅನ್ನಿಸ್ತೀನಿ ಮತ್ತೆ.
ನಾ ಇನ್ನೂ ಸಣ್ಣವ್ರು ಕರೆ ಹೇಳ್ಬೇಕಂದ್ರೆ ನಾವ್ ಇನ್ನೂ ಸಣ್ಣವ್ರ ಗತೆನೇ ಮಾಡ್ತೀವಿ.
ಹಂಗಂತೂ ಫುಲ್ ಚೈಲ್ಡ್ ಅದಾರ, ಏಜ್ ಆಗಿಲ್ಲ, ಚೈಲ್ಡ್ ಮ್ಯಾರೇಜ್ ಅನ್ಕೋಬೇಡ್ರಿ.
ಹಾಂ
ಮೆಚೂರ್ ಅದೀವಿ, ಏಜ್ ಆಗೈತಿ, ಆದ್ರೆ ಬೇಡ. ಮುಂದೆ ನೆಕ್ಸ್ಟ್ ಕ್ವಶನ್ಗೆ ಹೋಗುಮ್. ನೆಕ್ಸ್ಟ್ ಕ್ವಶನ್ ಕೇಳ್ಯಾರ ಸ್ವರ ನಕ್ಷತ್ರ ಅವ್ರು ಕೇಳ್ಯಾರ, ಬೆಸ್ಟ್ ಕಪಲ್ಸ್ ನೀವು, thank you so much. ನೀವು ಆ್ಯಂಡ್ ನಾವು ಬಿಜಾಪುರದವರು, ನಿಮ್ಮ ಊರು ಯಾವುದು ಹೇಳಿ.
ನಮ್ಮದು ಅಲ್ಲಿ, ನಮ್ಮದು ನಿಮ್ಮದು ಜಿಲ್ಲಾ, ನಮ್ಮದು ತಾಲೂಕು, ನಮ್ಮ ತಾಲೂಕು ಮುದ್ದೇಬಿಹಾಳ.
ನಮ್ಮದು ಬಿಜಾಪುರೇ, ನಿಮ್ಮದು ಬಿಜಾಪುರೇ.
ನಾವು ಅಲ್ಲೇ ಇರೋದು.
ಇಬ್ಬರು ಊರು ಒಂದೇ. ಮತ್ತು ಯಾವ ಊರು ಅಂತ ಕೇಳಿರಿ ಅಂದ್ರೆ ತಾಲೂಕು ಕೇಳಿರ್ಬೋದು ನೀವು.
ಹಾಂ
ನಮ್ಮೂರು ಮುದ್ದೇಬಿಹಾಳ್. ನೆಕ್ಸ್ಟ್, ವಾಪಸ್ ನಿಮ್ಮ ಊರಿಗೆ ಯಾವಾಗ ಬರ್ತೀರಾ ಸಿಸ್ ಆ್ಯಂಡ್ ಬ್ರೋ? ನಾವು ನಿಮಗೆ ಮೀಟ್ ಆಗಬೇಕು ಬ್ರೋ, ನಿಮ್ಮ ಅಭಿಮಾನಿ ಬ್ರೋನಾ.
ನೋಡಿರಿ, ನಮ್ಮ ಊರಿಗೆ ನಾವು ವಾಪಸ್ ಬರಲೇಬೇಕಾ, ಇದೇನು ಪರ್ಮನೆಂಟ್ ಅಲ್ಲ ನಮ್ಗೆ.
ಹ್ಞೂ
ಆದ್ರೆ ಒಂದಿಷ್ಟು ಇವು ಅಂತಿರ್ತಾವೆ, ಒಂದಿಷ್ಟು ಒಂದಕ್ಕೆ ಒಂದು ಟೈಮ್ ಅಂತಿರುತ್ತೆ. ಟೈಮ್ ಬಂದಾಗ ನಾವು ವಾಪಸ್ ಊರಿಗೆ ಬರಲೇಬೇಕು. ಅಂದ್ರೆ ನೀವು ಕೇಳಿರೋದು ಹಿಂಗೆ ವಾಪಸ್ ಊರಿಗೆ ಯಾವಾಗ ಬರ್ತೀರಿ ಮೀಟ್ ಆಗ್ಬೇಕಂದ್ರೆ, ದೀಪಾವಳಿಗೆ ಬರ್ತೀವಿ, ದಸರಾಗೆ ಬರ್ತೀವಿ, ವರ್ಷಕ್ಕೆ ಒಂದು ಸಲ, ವರ್ಷಕ್ಕೆ ಹಬ್ಬಬ್ಬ ಅಂದ್ರೆ 2 ಸಲ, 3-4 ಸಲ ಹೋಗಲ್ಲ.
ಹ್ಞೂ ದೀಪಾವಳಿಗೆ ಬರ್ತೀವಿ.
ಏನಾರ ರೀಸನ್ ಇದ್ರೆ ಹೋಗ್ತೀವಿ, ಸುಮ್ಮ ಸುಮ್ಮನೆ ಹೋಗಲ್ಲ.
ಹ್ಞೂ.
ಅಂದ್ರೆ ನಮ್ಮ ಮಮ್ಮಿ ಅವ್ರು ಬರ್ತಿರ್ತಾರೆ, ಅವ್ರ ನೆನಪು ಜಾಸ್ತಿ ಆಯ್ತು ಅಂದ್ರೆ ಹೋಗ್ತೀವಿ ಅಷ್ಟೇ. Next question, Anamika 390 ಅವ್ರು ಕೇಳಾರ, ಅಣ್ಣ ಮತ್ತು ಅಕ್ಕ ನಮಸ್ತೆ, ಪ್ರೀತಿ ಮಾಡಿ ಸುಳ್ಳು ಕಾರಣ ಕೊಟ್ಟು ದೂರ ಆಗಿರೋನ ಏನು ಹೇಳುತ್ತೀರಾ, ಪ್ಲೀಸ್ ರಿಪ್ಲೈ ಮಾಡಿ. ಪ್ರೀತಿ ಮಾಡಿ ಸುಳ್ಳು ಕಾರಣ ಕೊಟ್ಟು ದೂರ ಆದವ್ರಿಗೆ ಏನು ಹೇಳ್ತೀರ ಅಂದ್ರೆ, ಅವರು ಅದಕ್ಕೆ ಲಾಯಕ್ಕಿರ್ತಾರೆ ಅಂತ ಹೇಳ್ತೀವಿ. ಅವರು ನೋಡ್ರಿ, ಈ ಸದ್ಯ ಯಾರು ಹೆಂಗಂತ ಯಾರಿಗೆ ಹೇಳೋಕ್ಕಾಗಲ್ಲ, ಬಟ್ ಅವ್ರು ಏನು ಮಾಡಿರ್ತಾರೋ ಅವ್ರು ಅದಕ್ಕೆ ಲಾಯಕ್ಕಿರ್ತಾರೆ ಅಷ್ಟೇ. ಜಾಸ್ತಿ ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳೋಕೆ ಹೋಗಲ್ಲ ಅಷ್ಟೇ. ಅವ್ರು ಅದಕ್ಕೆ ಲಾಯಕ್ ಅದಾರ, ಅವ್ರು ಅಷ್ಟಕ್ಕೆ ಅವ್ರು ಲಾಯಕ್ಕಿದ್ರು, ಅದಕ್ಕೆ ಅಷ್ಟು ಮಾಡ್ಯಾರ ಅಂತ ಬಿಟ್ಬಿಡ್ರಿ. Next official it's Sri 01 ಇವ್ರು ಕೇಳ್ಯಾರ, ಲವ್ ಬಗ್ಗೆ ಒಂದು ಲೈನ್ ಹೇಳಿ, ಅದು ಹಾರ್ಟ್ಗೆ ಟಚ್ ಆಗಬೇಕು ಪ್ಲೀಸ್. ಏನು ಹೇಳಬೇಕು ಲವ್ ಬಗ್ಗೆ ಒಂದು ಲೈನ್ ಅಂದ್ರೆ? ಲವ್ ಬಗ್ಗೆ ಹೇಳ್ಬೇಕಂದ್ರೆ ಪ್ರೀತಿ ಪ್ರೀತಿ ನಾವೇನು ಅಷ್ಟು ದೊಡ್ಡ ಇದು ಅಲ್ಲ, ಲವ್ ಬಗ್ಗೆ ಮೋಟಿವೇಟ್ ಮಾಡುವಷ್ಟು ಏನಿದೆಯಲ್ಲ. ಲವ್ ಬಗ್ಗೆ ಒಂದು ಲೈನ್ ಹೇಳ್ಬೇಕಂದ್ರೆ, ಪ್ರೀತಿ ಅನ್ನೋದು ಭಾಳ ಪವಿತ್ರ. ಅದನ್ನು ಪವಿತ್ರವಾಗಿ ನೋಡಬೇಕು, ಪವಿತ್ರವಾಗಿ ಅದನ್ನು ಸ್ವೀಕಾರ ಮಾಡಬೇಕು. ಅದು ಬಿಟ್ಟು ಅದನ್ನು ಈಗ ನೋಡಿರಿ, ಎಲ್ಲರೂ ಕರೆಕ್ಟಾಗಿರ್ತಾರೆ, ಅದ್ರಾಗ ಅವರು ಅಂಥವ್ರು ಇರ್ತಾರೆ, ಅದಕ್ಕೆ ಒಂದು ಸ್ವಲ್ಪ ಕಳಂಕ ತಂದುಬಿಡ್ತಾರೆ. ಆ ಕೆಲಸ ಯಾರೂ ಮಾಡಬೇಡ್ರಿ. ಪ್ರೀತಿ ಅನ್ನೋದು ಭಾಳ ಪವಿತ್ರ, ಅದು ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟದ್ದು ಅಂತಲೂ ಹೇಳಕ್ಕೆ ಬರೋಲ್ಲ. ಈಗ ಪ್ರೀತಿಯಿಂದ ಒಂದೊಂದು ಜೀವ ಬದುಕ್ತಾವೆ, ಒಂದೊಂದು ಜೀವ ಸಾಯ್ತಾವೆ. ಪ್ರೀತಿನ ಪ್ರೀತಿ ಮಾಡಿರಿ, ಯಾಕಂದ್ರೆ ಎಲ್ಲರನ್ನೂ ಆದಷ್ಟು ಪ್ರೀತಿ ಅಂದ್ರೆ ನೋಡಿರಿ, ಪ್ರೀತಿ ಅಂದ್ರೆ ಗಂಡ ಹೆಂಡತಿ ಹುಡುಗ ಹುಡುಗಿ ಪ್ರೀತಿಸೋದು ಅಷ್ಟೇ ಪ್ರೀತಿ ಅಲ್ಲ. ತಂದೆ ತಾಯಿದು ಒಂದು ದೊಡ್ಡ ಪ್ರೀತಿ, ಅಣ್ಣ ತಮ್ಮಂದು ದೊಡ್ಡ ಪ್ರೀತಿ, ಅಕ್ಕ ತಂಗಿದು ದೊಡ್ಡ ಪ್ರೀತಿ, ಪ್ರೀತಿಯ ಸ್ನೇಹಿತರದು ಪ್ರೀತಿ ಅಂದ್ರೆ ಒಂದು ಸಂಬಂಧ ಬಾಂಧವ್ಯ ಅಂತ ನಾವು ಅಂತೀವಿ. ಇಷ್ಟೇ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಹಾರ್ಟಿಗೆ ಟಚ್ ಆಯ್ತಾ ಇಲ್ಲ ಗೊತ್ತಿಲ್ಲ. ಆಫೀಸಿಯಲ್ it's Shri ಅವರೇ, ಎಷ್ಟು ಬರುತ್ತೆ ಅಷ್ಟು ಹೇಳಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಹಾಯ್ ಶ್ರೀನಿಧಿ ಅಂತ, ಅಕ್ಕ ಕೆಲಸಕ್ಕೆ ಹೋಗಲ್ವಾ, ಏನು ಕಲ್ತಿದ್ದಾರೆ, ನೀವು ಏನು ಕಲ್ತಿದ್ದೀರಾ, ಏನು ಕೆಲಸ ಮಾಡ್ತೀರಾ ಅಂತ ಹೇಳಿ. ನಿಮ್ಮ ಲಾಗ್ ತುಂಬ ಇಷ್ಟ, ಲಾಗ್ ತುಂಬ ಇಷ್ಟ ಅಂತ. Thank you so much. ಅಕ್ಕ ಏನು ಕಲ್ತಿದ್ದಾರೆ ಅಂದ್ರೆ, ಅಕ್ಕಂದು ಸೆಕೆಂಡ್ PUC ಆಗೈತಿ, ನಂದು ಡಿಗ್ರಿ ಥರ್ಡ್ ಸೆಮ್ ಏನೋ ಸೆಕೆಂಡ್ ಸೆಮ್ ಕಲಿಯೋತ್ನಾಗ ಇದು ಆಗಿದ್ದು.
ಅಂದ್ರೆ ಆಕಿಂದು ಸೆಕೆಂಡ್ PUC complete ಆಗಿಲ್ಲ.
ಇನ್ನ ಇಲ್ಲ.
ಫಸ್ಟ್ PUC complete ಆಗೈತಿ, ಅದು ಸೆಕೆಂಡ್ PUC ಕಲಿಯಾಕತ್ತಿದ್ಲು. ಕಲಿಯಾಕತ್ತಿದ್ದೆ ಇಲ್ಲ?
ಹೌದು.
ಹ್ಞೂ, ಕಲಿಯಾಕತ್ತಿದ್ಲು. ಸೆಕೆಂಡ್ PUC ಇನ್ನೇನು ಸ್ಟಾರ್ಟಿಂಗ್ ಇದ್ಲು. ನಾನು ಡಿಗ್ರಿ ಥರ್ಡ್ ಸೆಮ್ಮು ಸೆಕೆಂಡ್ ಸೆಮ್ಮು ಇದ್ದೆ. ಇಷ್ಟೇ ಕಲ್ತೀವಿ, ಇನ್ನೂ ನಾವು ಮುಂದುವರ್ಸ್ಬೋದಿತ್ತು, ಆದ್ರೆ ಮಾಡಲಿಲ್ಲ, ಬಿಟ್ಟು ಬಿಟ್ವಿ. ಇಷ್ಟ ಕಲಿಯೋಕೆ ಇಷ್ಟ ಇರಲಿಲ್ಲ, ಮತ್ತು ಏನು ಮಾಡ್ಬೇಕು, ಇಷ್ಟ ಇಲ್ಲ ಅಂದ್ರೆ ಯಾಕೆ ಮಾಡೋದು ಅಂತ ಬಿಟ್ವಿ. 1.5 ವರ್ಷ ಕೆಲಸ ಮಾಡ್ಯಾಳ. ಈಗ ನಾನೇ ಒಂದು ಸ್ವಲ್ಪ ಆ ಕೆಲಸದಿಂದ ಆಕಿಗೆ ಒಂದು ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗತ್ತಿಂದ ಬಿಡಿಸೀನಿ ನಾನು ಕೆಲಸ. ನೆಕ್ಸ್ಟ್ ಸ್ಮೈಲಿಂಗ್ ಸ್ಟಾರ್ ಚಿದು ಅವ್ರು ಕೇಳ್ಯಾರ, ನಿಮ್ಮ ಜೋಡಿಗೆ ಯಾವುದ ಕೆಟ್ಟ ದೃಷ್ಟಿ ಬೀಳದೇ ಇರಲಿ, 100 ವರ್ಷ ಹೀಗೆ ಎಲ್ಲರೂ ನಗು ನಗುತ್ತಾ ಸದಾ ಹೀಗೆ ಎಲ್ಲರೂ ನೂರು ಸುತ ಹೀಗೆ ಎಲ್ಲರನ್ನೂ ನಗಿಸುತ್ತಾ.
ಹಿಂಗೆ ಎಲ್ಲರ ನಗು, ಹಿಂಗೆ ಎಲ್ಲರ ನಗಸುತ್ತಾ.
ಅದು ನಗು ಇಲ್ಲಾಗೈತಿ, ಕೆಳಗೆ ಸುತ ಆಗೈತಿ, ಅದಕ್ಕೆ ಹೀಗೆ ಹೀಗೆ ಎಲ್ಲರನ್ನೂ ನಗಿಸುತ್ತಾ ದೇವರು ಒಳ್ಳೇದು ಮಾಡಲಿ. Thank you so much ಇವರಿಗೆ.
Thanks ಅಣ್ಣ.
ಯಾವ ಕೆಟ್ಟ ದೃಷ್ಟಿನೂ ನೋಡ್ರಿ, ಯಾವ ಕೆಟ್ಟ ದೃಷ್ಟಿನೂ
ಕಷ್ಟ ತದಲ್ ನಾ ನನಗೆ ತದಲ್ ಅಂತಾನೆ ತಾನೇ ತದ.
ತೊದಲ ಅಲ್ಲ, ಅಲ್ಲಿ ನೀರು ಕೊಡೋದಿಲ್ಲ. ಈಗ ಕೆಟ್ಟ ದೃಷ್ಟಿ ಹೆಂಗೆ ಬೀಳುತ್ತೆ ನಮ್ಮ ಮೇಲೆ ನೋಡ್ರಿ.
ಹಾಂ, ನಿಮ್ಮೆಲ್ಲರ ಆಶೀರ್ವಾದ ಐತಿ.
ಪ್ರೀತಿಸೋರು ಇಷ್ಟು ಜನ ಅದಿರಿ, ಇಷ್ಟು ಆಶೀರ್ವಾದ ಐತಿ, ಇಷ್ಟು ನಮಗೆ ಹೆಮ್ಮೆ ಐತಿ, ಇಷ್ಟು ಪ್ರೌಡ್ ಅದೀವಿ ನಾವು, ಇಷ್ಟು ಎಲ್ಲ ಜನದ ಪ್ರೀತಿ ಅಂದಮೇಲೆ ಕೆಟ್ಟ ದೃಷ್ಟಿ ಒಂದು ಎರಡು ನಮ್ಮ ಮೇಲೆ ಬೀಳಲ್ಲ ಅಷ್ಟೇ.
ಹಾಂ,
Thank you. Next Rajeshwari ಅವ್ರು ಕೇಳ್ಯಾರ, ನಿಮ್ಮ ಲಾಗ್ ಯಾರು ಮಾಡ್ತಾರೆ?
ನಾವೇ ಮಾಡ್ತೀವಿ.
ನಮ್ಮ ಲಾಗ್ ನಾವೇ ಮಾಡ್ತೀವಿ.
ಯಾರು?
Next question, Mallu RCB 17 ಅವ್ರು ಕೇಳ್ಯಾರ, ನೀವು ಯಾವತ್ತೂ ಜಗಳ ಮಾಡಿಲ್ವಾ ಬ್ರೋ? ಜಗಳ ಅಂದ್ರೆ ಆ ರೇಂಜಿಗೆ ಜಗಳ ಮಾಡಿಲ್ಲ, ಒಬ್ರಿಗೆ ಹಿಂಗೆ ಹೊಡಿದು ಕಿಚಿಟ್ ಚಿಟ್ ಚೀರ್ಯಾಡೋದು ಆ ಥರ ಜಗಳ ಮಾಡಿಲ್ಲ.
ಹ್ಞೂ, ಹೊಡಿದು ಪಡಿದು ಏನು ಇಲ್ಲ, ಅದೇ ಸುಮ್ಮನೆ.
ಈಗ ಕಾಮನ್ ಅವೆಲ್ಲ ಜಗಳ ಸಿಟ್ಟು ಅಂದಮೇಲೆ ಅದ್ರಾಗ
ಯಾರು ಯಾರ ಮನೆಗೆ ಇರಲ್ಲ ಹೇಳ್ರಿ ಜಗಳ ಅಂದ್ರೆ. ಇಂಥವು ಸಣ್ಣ ಸಣ್ಣ, ಹಾಂ, ಎಲ್ಲ ಸಣ್ಣ ಸಣ್ಣ ಜಗಳ ಇದ್ದಿದ್ದೆ.
ಎಲ್ಲರ ಮನೆ ಭಾಷೆನೂ ತೂತ. ಅವು ಸಣ್ಣ ಸಣ್ಣ ಜಗಳ, ಅದರಿಂದ ಪ್ರೀತಿ ಹೆಚ್ಚಾಗುತ್ತೆ.
ಜಗಳ ಇರಲಿಲ್ಲ ಅಂದ್ರೆ ಹಾಂ ಹೆಚ್ಚಾಗತ್ತೆ.
ಈ ದೊಡ್ಡ ದೊಡ್ಡ ಜಗಳ ಮಾಡಲಿಲ್ಲ ನಾವು ಅಷ್ಟೆ.
ಆ ಥರ ದೊಡ್ಡ ದೊಡ್ಡ ಜಗಳ ಮಾಡೋಕ್ಕೂ ಹೋಗಂಗಿಲ್ಲ ನಾವು.
ಆಗಿಲ್ಲ ಜಗಳ ಮಾಡಿಲ್ಲ ಒಬ್ಬರು, ಮಾಡಿಲ್ಲ.
ಹಾಂ,
Next Akshata queen 1432 ಅವ್ರು ಕೇಳ್ಯಾರ, ಅಣ್ಣ ಆ್ಯಂಡ್ ಅಕ್ಕ ನಿಮ್ಮ ಜೋಡಿ ಯಾವಾಗಲೂ ಹೀಗೆ ಇರಲಿ, ಅಕ್ಕ ತುಂಬ ಮುದ್ದಾಗಿ ಇದ್ದೀರ. ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಮುದ್ದಾಗಿ ಅದಾಳ ಆಕಿ,
thank you Akshata. ದೊಡ್ಡೋರು ಸಣ್ಣವ್ರು ಗೊತ್ತಿಲ್ಲ. Thanks Akshata ಅಕ್ಕ.
ಭಾಳ ಚಂದ ಅದಾಳ ಆಕಿ, ಭಾಳ ಕ್ಯೂಟ್ ಅದ.
ಹ್ಞೂ ಹೊನ್ನು ಪೂಜಾರಿ ಅಂತ ಕೇಳೋರು ನೆಕ್ಸ್ಟ್ ಕ್ವಶನು, ನಿಮ್ಮ ಸಂತೋಷದ ಗುಟ್ಟು ಏನು? ಇದಕ್ಕೆ ನಾವು ಆನ್ಸರ್ ರಿಸರ್ಚ್ ಮಾಡಿ ನೆಕ್ಸ್ಟ್ ಸಿಕ್ಕಾಗ ಹೇಳ್ತೀವಿ.
ಹಾಂ, ಏನು ರಿಸರ್ಚ್ ಮಾಡಿ
<laughs> ಮತ್ತು ನಿಮ್ಮ ಸಂತೋಷದ ಗುಟ್ಟು ಏನಂದ್ರೆ ಏನಿಲ್ಲ, ಏನು ಗುಟ್ಟು, ಅದಕ್ಕೊಂದು ಸೀಕ್ರೆಟ್ ಕೋಡ್ವರ್ಡ್ ಅಂತಿರಲ್ಲ, ಅದಕ್ಕೊಂದು ಟೆಕ್ನಿಕ್ ಅಂತಿರಲ್ಲ, ಏನಿಲ್ಲ. ಮನಸ್ಸು ಕ್ಲೀನಾಗಿ ಇಟ್ಕೊಂಡು ಖುಷಿಯಾಗಿ ಇಟ್ಕೊಂಡು.
ಖುಷಿ ಆಗಕ್ಕೆ ಯಾರಿಗೆ ಕೇಳ್ಬೇಕು ಹೇಳ್ರಿ? ಹೌದಲ್ಲ,
ಸಂತೋಷದ ಗುಟ್ಟು ಏನಂದ್ರೆ ಏನಿಲ್ಲ, ಏನು ಸಂತೋಷದ ಗುಟ್ಟು ನನಗೂ. ಓಕೆ, ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ನಕ್ಕೋತ ನಗಸ್ಕೋತ ಇದ್ರೆ ಖುಷಿ ಅಲ್ಲೇ ಇರ್ತೈತಿ. ಜಗಳ ಮಾಡೋದ್ರಿಂದ ಖುಷಿ ಸಿಗಂಗಿಲ್ಲ. ಸುಮ್ಮನೆ ಯಾರು ಜಗಳ ಮಾಡಕ್ಕೆ ಹೋಗ್ಬೇಡ್ರಿ, ಖುಷಿ ಖುಷಿಯಾಗಿರಿ ಎಲ್ಲರೂ.
ನೆಕ್ಸ್ಟ್ ಕ್ವಶನ್ ಸಣ್ಣ ಏಕೆ ಅವ್ರು ಕೇಳಾರ, ನೀವು ನಿಮ್ಮ ಹೆಂಡತಿನ ಏನಂತ ಕರಿತೀರ? ಒಂದೇ ಹೆಸರಿಂದ ಕರಿತಿದ್ರೆ ಹೇಳ್ಬೋದಾಗಿತ್ತು. ನಾನು ನನ್ನ ಹೆಂಡ್ತಿನ ದೀಪು ಅಂತೀನಿ, ದೀಪಿ ಅಂತೀನಿ, ದೀಪಾ ಅಂತೀನಿ ಅಂತ ಒಂದೇ. ಆಕಿನ ಹೆಸರು ಒಂದು ಬಿಟ್ಟು ಬೇರೆ ಎಲ್ಲನೂ ಕರಿತೀನಿ. ದೀಪಾ ಅಂತ ಅಪ್ರೂಪ ಅವು ಕರೆದೇ ದೀಪಾ ಅಂತ ಕರೆದೇ ಶಾಕ್ ಆತಾಳ ಆಕಿ. ಹಾಂ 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 ಏನಂದ ಏನ ದೀಪಾ ಅಂತ ಕರೆಯಲ್ಲ. ಆಕಿನ ಹೆಸರು ಬಿಟ್ಟು
ನಾನು ಅವನಿಗೆ ಪ್ರೇಮ ಅಂತ ಕರೆಯಂಗಿಲ್ಲ, ಸುಮ್ಮ ಮಂದಿ ಮುಂದೆ ಅಷ್ಟೇ ಪ್ರೇಮ ಅಂತ ಕರಿತೀನಿ.
ಜಾಸ್ತಿ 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 ಒಂದು ಆಲ್ಮೋಸ್ಟ್ ಒಂದು 50-60 ಹೆಸರು ಇರ್ಬೋದು ನಾ ಆಕಿಗೆ ಕರೀದು.
ಹ್ಞೂ,
ಮನ್ಸಿಗೆ ಬಂದಾಗ ಹೇಯ್ ಹಾಯ್ ಹಂಗನ್ನಲ್ಲ, ಏನೋ ಒಂದು ಕರಿತೀನಿ ಪ್ರೀತಿಯಿಂದ. ಆಕಿ ನನಗೆ ಕರಿತಾನ ಅಂತ ನಾ ಯಾರಿಗೆ ಕರಿತೀನಿ ಆಕಿಗೆ ಬಿಟ್ಟು ನನಗೆ ಕರಿತಾನ ಅಥವಾ ಅಂತ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ.
ಅದೇ ಎಲ್ಲರಿಗೂ ಇರುತ್ತಲ್ಲ ಒಂದು ಪೆಟ್ ನೇಮ್ ಅಂತ, ಹಂಗೆ ಇಬ್ಬರು ಹಂಗೆ ಕರ್ಕೋತೀವಿ.
Arun SK 5246 ಇವ್ರು ಕೇಳ್ಯಾರ, ಹಾಯ್ ಅಕ್ಕ ಆ್ಯಂಡ್ ಅಣ್ಣ, ನೀವು ಅಂದರೆ ನನಗೆ ತುಂಬ ಇಷ್ಟ, ಪ್ಲೀಸ್ ರಿಪ್ಲೈ ಮಾಡಿ. Thank you so much Arun SK ಅವರಿಗೆ, thank you so much. ನಾವಂದ್ರೆ ತುಂಬ ಇಷ್ಟ ಅಂತ, ಹಾಗೆ ನೀವೆಲ್ಲರೂ ಅಂದರೂ ನಮಗೂ ತುಂಬ ಇಷ್ಟ. Thanks. Next ಕ್ವಶನ್ಗೆ ಹೋಗು, ರಿಪ್ಲೈ ಸಿಕ್ಕೈತೆ ಅನ್ಕೋತೀವಣ್ಣ. ನೆಕ್ಸ್ಟ್ ಕ್ವಶನ್ ಸಾರು ನದಾಫ್ ಅವ್ರು ಕೇಳ್ಯಾರ, ಚೆನ್ನಾಗಿ ವಿಡಿಯೋ ಮಾಡ್ತೀರಾ, ಯಾವಾಗಲೂ ನನ್ನ ಕಡೆಯಿಂದ ಸಪೋರ್ಟ್ ಇರುತ್ತೆ, much love.
ನನ್ನ ಕಡೆಯಿಂದ ಸಪೋರ್ಟ್.
Thank you so much. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತಲೂ ಕೇಳ್ತಿರ್ತೀವಿ ನಾವು, ಸಪೋರ್ಟ್ ನೀವು ಮಾಡ್ತೀರಿ ಗೊತ್ತೈತಿ. ಹಾಂ, next question, thank you so much. Crush boy Bhuvi ಇವ್ರು ಕೇಳ್ಯಾರ, ಬ್ರೋ ಪ್ಲೀಸ್ ಕಟ್ಟಿಂಗ್ ಮಾಡಿಸ್ಕೊಳ್ಳಿ, ಕಟ್ಟಿಂಗ್ ಮಾಡಿಸ್ಕೊಳ್ಳಿ ಅಂತ ಇವ್ರು ಕೇಳ್ಯಾರ. ಯಾಕಂದ್ರೆ ನನಗೆ ಲಾಂಗ್ ಹೇರ್ಸ್ ಅಂದ್ರೆ ಇಷ್ಟ. ನಾನು ಹೆಂಗೆ ಕಾಣ್ತೀನಿ ಹೆಂಗೆ ಬಿಡ್ತೀನಿ ಅನ್ನೋದು ನನಗೆ ಇಂಪಾರ್ಟೆಂಟ್ ಆಗಲ್ಲ. ನನಗೆ ಲಾಂಗ್ ಹೇರ್ಸ್ ಅಂದ್ರೆ ಇಷ್ಟ, ಜುಟ್ಲ ಕಟ್ಕೊಳ್ಳೋದು ಅಂದ್ರೆ ಇಷ್ಟ, ಈ ಥರ ಅಂದ್ರೆ ಈ ಥರ ಇಷ್ಟ ನನಗೆ. ಸೈಡ್ ಎಲ್ಲ ಹಿಂಗೆ ತೆಗೆಸ್ಕೊಂಡು ಹಿಂಗೆ ತೆಗೆಸ್ಕೊಂಡು ಅದು ಇಷ್ಟ. ಇಲ್ಲಿ ಈಗ ಮೊದಲು ಇಷ್ಟ ಇತ್ತು, ಆ ಥರನೂ ಮಾಡೀನಿ ನಾನು.
ಮೊದಲು ಹಂಗೆ ಮಾಡಿಸ್ತಿದ್ದೆ ಕಟ್ಟಿಂಗು.
ಹಳೆ ವಿಡಿಯೋ ಎಲ್ಲ ನೋಡ್ಬೋದು ನೀವು, ಆ ಥರನೂ ಮಾಡೀನಿ, ಹೇರ್ಸ್ನೂ ಬಿಡ್ತೀನಿ.
ಹ್ಞೂ,
ವರ್ಷ 1,000 ರೂಪಾಯಿ ಉಳಿಸ್ತೀನಿ guys ನಾನು ಕಟಿಂಗ್ ಮಾಡಿಸ್ಲಾರ್ದು, ಗೊತ್ತೈತೆ. ವರ್ಷಕ್ಕೆ ಒಂದು ತಿಂಗಳಿಗೆ 100 ರೂಪಾಯಿ ಕಟಿಂಗ್ ಆದ್ರೂ ವರ್ಷಕ್ಕೆ 1200 ರೂಪಾಯಿ ಆಯ್ತು. ಅಷ್ಟು ಉಳಿಸ್ ನಾನು ಕಟಿಂಗಿಂದ. ಕಟಿಂಗ್ ಮಾಡಿಸ್ಕೊಳ್ಳೋಣ, ಅವೇನು ಹಾಗೆ ಬಿಡೋಕ್ಕಾಗಲ್ಲ, ಮಾಡಿಸ್ಕೊಳ್ಳೋ ಟೈಮ್ ಬರಲಿ. ಒಂದು ಪೋಲ್ ಹಾಕಿ ನೋಡಿ ಇನ್ಸ್ಟಾಗ್ರಾಮ್ ಒಳಗೆ, ಕಟಿಂಗ್ ಮಾಡಿಸ್ಲಾ ಬೇಡ ಅಂತ. ಯಾವಾಗ ಜಾಸ್ತಿ ಹೊರಟು ಬರ್ತೋ ಅದು ಮಾಡಿಸಿ ನೋಡೋಣ.
ಮಾಡ್ಸಂತಾನೆ ಬರ್ದೈತೆ ತಗೋ.
Next question, mister Charlie 1891 ಇವ್ರು ಕೇಳಾರ, ನಿಮ್ಮ ಪ್ರೀತಿ ತುಂಬ ಜನಕ್ಕೆ ಸ್ಫೂರ್ತಿ ಅಣ್ಣ, ಯಾವಾಗಲೂ ನಗ್ತಾ ಇರಿ, ನಮ್ಮನ್ನು ನಗಿಸ್ತಾ ಇರಿ ಅನ್ನೋದೇ ನಮ್ಮ ಆಸೆ. Thank you so much, ಧನ್ಯವಾದಗಳು ನಿಮಗೆ, ತುಂಬ ತುಂಬ ಧನ್ಯವಾದಗಳು. ಎಲ್ಲರನ್ನೂ ನಗಿಸ್ತಾ ಇರ್ತೀವಿ, ನಾವಂತೂ ನಕ್ಕೋತನೇ ಇರ್ತೀವಿ, ನಿಮ್ಮನ್ನು ಆದಷ್ಟು ನಗ್ಸೋಕೆ ಟ್ರೈ ಮಾಡ್ತೀವಿ, ನಗಿಸ್ತಾನೆ ಇರ್ತೀವಿ ಅಂತ ಹೇಳ್ತೀವಿ. Thanks. ನಿಮ್ಮ ಆಸೆಯಂತೆ ನಮ್ಮ ಆಸೆನೂ ಅದೇ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗಮು. ಗೇಮ್ ಫಿನಿಷರ್ ಅವ್ರು ಕೇಳ್ಯಾರ, ಇದೇ ರೀತಿ ವಿಡಿಯೋಸ್ ಮಾಡ್ತಾಯಿರಿ ಬ್ರೋ. ಓಕೆ ಬ್ರೋ, ಶೋರ್, ಇದೇ ರೀತಿ ವಿಡಿಯೋಸ್ನ ಕಂಟಿನ್ಯೂ ಆಗಿ ಮಾಡ್ತಾ ಇರ್ತೀವಿ, ಯಾವತ್ತೂ ಬಿಡಲ್ಲ.
ಕಂಟಿನ್ಯೂ ಮಾಡ್ತೀವಿ.
ನೆಕ್ಸ್ಟ್ ಕ್ವಶನ್, ವಿನೋದ್ ಚವ್ಹಾಣ್, ನಮ್ಮನ್ನು ಮರಿಬೇಡಪ್ಪ ದೋಸ್ತ. ನಮ್ಮ ದೋಸ್ತ್ ಇವ, ನಮ್ಮ ಕ್ಲಾಸ್ಮೇಟ್, ನಮ್ಮ ಚೈಲ್ಡ್ಹುಡ್ ಫ್ರೆಂಡ್. ಚೈಲ್ಡ್ಹುಡ್ ಅಂದ್ರೆ ಪ್ರೈಮರಿಯಿಂದ ಪ್ರೈಮರಿ, ಹೈಸ್ಕೂಲ, ಕಾಲೇಜ್ ಎಲ್ಲ ನಾವು ಕೂಡೇ ಕಲ್ತಿದ್ದು, ನಮ್ಮ ದೋಸ್ತ್ ಇವ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಏನಿದು?
ಪೂಜಾರಿ ಪ್ರದೀಪ್.
ಪೂಜಾರ್ ಪ್ರದೀಪ್ ಅವ್ರು ಕೇಳ್ಯಾರ, ಈ ಥರ ಒಂದು ಅಂಡರ್ಸ್ಟ್ಯಾಂಡಿಂಗ್ಗೆ ಟಿಪ್ಸ್ ಹೇಳಿಬ್ರು, I need it. Tips ಹೇಳೇ ಬಿಡ್ತೀನಿ ಬರ್ರಿ ಇವತ್ತು ನಿಮ್ಗೆ ಏನಂತ. ನೋಡ್ರಿ, ಮೇಲು ಕೀಳು ಅನ್ನೋದು ಇಟ್ಕೋಬೇಡ್ರಿ. ಈಗ ನಾ ಗಂಡದೀನಿ, ನಾ ಹೊರಗಿನ ಕೆಲಸ ಮಾಡ್ಬೇಕು, ಆಕಿ ಮನ್ಯಾನ ಕೆಲಸನೇ ಮಾಡ್ಬೇಕು ಅಂತ ಇಟ್ಕೋಬೇಡ್ರಿ. ಆಕಿ ನೀವೇನು ಇಟ್ಕೋಬೇಕಂದ್ರೆ ನಾನು ಮನ್ಯಾನ ಕೆಲಸ ಅಷ್ಟೇ ಮಾಡ್ಬೇಕು, ಹೊರಗಿನ ಕೆಲಸ ಮಾಡ್ಬೇಡ ನೀವು ಇಟ್ಕೋಬೇಡ್ರಿ.
ಹ್ಞೂ ಹ್ಞೂ
ಕಷ್ಟ ಇದ್ದಾಗ ಇಬ್ಬರು ಕೂಡಿ ದುಡಿಬೇಕು, ಮನ್ಯಾಗ ನೀವು ಹೆಲ್ಪ್ ಮಾಡಬೇಕು. ನಿಮ್ಮ ಇಷ್ಟದಂತೆ ನೀವಿರ್ರಿ, ಒಬ್ರಿಗೊಬ್ರು ಹೆಲ್ಪ್ ಮಾಡಿರಿ, ಒಬ್ರಿಗೊಬ್ರು ಜಾಸ್ತಿ ಪ್ರೀತಿಸ್ರಿ. ಅವ್ರ ಕಷ್ಟದಾಗ ನೀವು ಅವ್ರಿ, ನಿಮ್ಮ ಕಷ್ಟದಾಗ ಅವ್ರು ಬರಲಿ. ಕಷ್ಟದಾಗ ಸುಖದಾಗ ಎರಡರೊಳಗೂ ಭಾಗಿಯಾಗ್ರಿ, ಅವತ್ತೇ ಅಂಡರ್ಸ್ಟ್ಯಾಂಡಿಂಗ್ ಬೆಳಿತೈತಿ. ಈಗ ಆಕೆ ಏನಂತ ನನಗೆ ಅರ್ಥ ಆಯ್ತು ಕಂಪ್ಲೀಟಾಗಿ ಅಂದ್ರೆ, ನಾ ಏನಂತ ಆಕೆ ಕಂಪ್ಲೀಟಾಗಿ ಅರ್ಥ ಆಯ್ತು ಅಂದ್ರೆ ಮುಗೀತು, ಸಾಕಷ್ಟೇ, ಮತ್ತು ಏನು ಪ್ರಾಬ್ಲಮ್ಸ್ ಬರೋಂಗಿಲ್ಲ ಅಂತ ಹೇಳ್ತೀವಿ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಮು. ಭವಾನಿ ಹನುಮಗೌಡ ಅವ್ರು ಕೇಳಿದ್ರೆ, ದೀಪಾ ಅವರ ಪೇರೆಂಟ್ಸ್ನ ಯಾಕೆ ತೋರಿಸಲ್ಲ ನೀವು? ಯಾಕೆ ತೋರಿಸಲ್ಲ?
<laughs> ತೋರ್ಸೀವಿ ನಾವು, ಊರಿಗೆ ಹೋದಾಗ ತೋರಿಸ್ತೀವಲ್ಲ.
ಅವ್ರಿಗೆ ಬರಲ್ಲ ಇಲ್ಲಿ ಫ್ಯಾಮಿಲಿ.
ಹಾಂ
ಈ ನಮ್ಮ ಚಾನಲ್ ಒಳಗೆ ಒಂದು ಇದು ಇರ್ಬೋದು ಲಾಗು, ದೀಪಾಸ್ ತವ್ರ ಮನೆ ಅಂತ, ಅದ್ರಾಗ ತೋರಿಸಿ.
ಹಾಂ, ತವ್ರ ಮನೆ.
ಮತ್ತು ದೀಪಾಸ್ ಫ್ಯಾಮಿಲಿ ಪರಿಚಯ ಅಂತ ಒಂದು ಐತಿ, ನಮ್ಮ ವೈನಿ ತೋಟಕ್ಕೆ ಹೋಗಿದ್ದು, ಆ ಲಾಗೊಳಗೂ ತೋರಿಸಿ.
ಮತ್ತು ಇದು ಹಾಂ ಹೌದು ತೋರಿಸಿ.
ಈಗ ನೆಕ್ಸ್ಟ್ ಬಂದ್ರೆ ತೋರಿಸ್ತೀವಿ, ಅವ್ರು ಬರಲ್ಲ.
<laughs> ಊರಿಗೆ ಬಾ ಅಂತ ಹೇಳೀವಿ.
ನೆಕ್ಸ್ಟ್ ಹೋಗಿದ್ದ ಅವಾಗ ಹೋಗಿದ್ವಿ ಅವ್ರಿಗೆ, ಹೋದಾಗ ತೋರಿಸೀವಿ.
ಹ್ಞೂ ಹ್ಞೂ
ಈಗ ಅವ್ರು ಬಂದ್ರೆ ತೋರಿಸ್ತೀವಿ. ನೆಕ್ಸ್ಟ್ ಕ್ವಶನ್ಗೆ ಹೋಗುಮು.
Chandu Patil 1042, ನಮ್ಮ ಕಮೆಂಟ್ಸ್ಗೆ ಯಾಕೆ ರಿಪ್ಲೈ ಮಾಡಲ್ಲ? ಇದು ನಿಮ್ಮ ಕ್ವಶನ್ ಅಂತಲ್ಲ, ಜಾಸ್ತಿ ಜನದ ಕ್ವಶನ್ ಇದು, ನಿಮ್ಮ ಕಮೆಂಟ್ಸ್ಗೆ ರಿಪ್ಲೈ ಯಾಕೆ ಮಾಡಲ್ಲ ಅಂತ.
ಹೌದು, ಸಪೋರ್ಟ್ ಮಾಡಂತೀರಿ, ರಿಪ್ಲೈ ಮಾಡಂಗಿಲ್ಲ ಅಂತ.
ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಏನಂದ್ರೆ, ನೋಡಿರಿ ಫ್ಯಾಕ್ಟ್ ಏನೈತಲ್ಲ ಅದನ್ನು ಹೇಳ್ತೀನಿ ನಾನು. ನೋಡಿರಿ, ನಾವು 9 ಗಂಟೆಗೆ ಕೆಲ್ಸಕ್ಕೆ ಹೋಗ್ತೀನಿ, 6 ಗಂಟೆಯಿಂದ ಬರ್ತೀನಿ, ಅದೆಲ್ಲ ಬೇಡ. ಬೆಳಗ್ಗೆ ನಾವು ನಿಮಗೆ ಗೊತ್ತಿರುತ್ತೆ ನಾವು ರೀಲ್ಸ್ ಅಪ್ಲೋಡ್ ಮಾಡೋ ಟೈಮಿಂಗ್. ರೀಲ್ ಅಪ್ಲೋಡ್ ಮಾಡಿ ಹಾಗೆ ಪುರ್ಸೊತ್ತಿರಲ್ಲ, ಹಾಗೆ ಊಟ ಮಾಡ್ತಿರ್ತೀನಿ, ಇಲ್ಲ ಹಾಗೆ ಬಟ್ಟೆ ಹಾಕೋತಿರ್ತೀನಿ, ಹಾಗೆ ಅಪ್ಲೋಡ್ ಮಾಡಿ ಚಾರ್ಜಿಗೆ ಇಟ್ಟಿರ್ತೀನಿ, ಹಾಗೆ ಅಪ್ಲೋಡ್ ಮಾಡಿ ಅಪ್ಲೋಡ್ ಆದ ತಕ್ಷಣ ಎಲ್ಲ ಕ್ಲಿಯರ್ ಮಾಡಿ ರೆಡಿಯಾಗಿ ಊಟ ಮಾಡಿ ಹೋಗ್ತೀನಿ ಕೆಲ್ಸಕ್ಕೆ. ಕೆಲಸದ ಮೇಲಂತೂ ಟೈಮ್ ಸಿಗೋಲ್ಲ. ಮಧ್ಯಾಹ್ನ ಊಟಕ್ಕೆ ಬರ್ತೀನಿ, ವಾಪಸ್ ಮನೆಗೆ ಹೋಗ್ತೀನಿ, ವಾಪಸ್ ಕೆಲ್ಸಕ್ಕೆ ಹೋಗ್ತೀನಿ, ಹೊಳ್ಳಿ ಮನೆಗೆ ಬರ್ತೀನಿ. ಮನೆಗೆ ಬಂದು ಏನು ಮಾಡ್ತೀನಿ, ನಾ ಎಲ್ಲ ಫ್ರೆಶ್ ಅಪ್ ಆವಾಗ ಹೇಳಿನ ಅನ್ಸತ್ತೆ ನಾನು ನಿನಗೆ 7 ಗಂಟೆ ಆಗುತ್ತೆ ಮತ್ತು ವಿಡಿಯೋ ಮಾಡ್ಬೇಕು, ನಾವು ವಿಡಿಯೋ ಮಾಡ್ತೀವಿ.
ಮತ್ತೆ ವಿಡಿಯೋ ಇರಲಿಲ್ಲ ಅಂದ್ರೆ ಮತ್ತೆ ವಿಡಿಯೋ ಮಾಡ್ಬೇಕು ನಾವು. ಹಾಂ.
ಎಲ್ಲರೂ ಇದನ್ನು ಅರ್ಥ ಮಾಡ್ಕೊರಿ. ಯಾವಾಗಾರ ಆಲ್ಮೋಸ್ಟ್ ಒಂದು 200-300 ಕಮೆಂಟ್ಸಿಗೆ ನಾವು ರಿಪ್ಲೈ ಮಾಡಿ, ಒಂದೇ ರೀಲ್ ಒಳಗೆ ಅಂತಲ್ಲ, ಎಲ್ಲ ವಿಡಿಯೋ ಒಳಗೂ ಸೇರಿದರೆ ಒಂದು 200-300 ಕಮೆಂಟ್ಸಿಗೆ ನಾವು ರಿಪ್ಲೈ ಮಾಡೀವಿ.
ಹ್ಞೂ. ದಯವಿಟ್ಟು ಯಾರಿಗೆ ಮಾಡಿಲ್ಲ ಅವ್ರು ಯಾರೂ ಬೇಜಾರು ಮಾಡ್ಕೋಬೇಡ್ರಿ, ತಪ್ಪು ತಿಳ್ಕೊಬೇಡ್ರಿ.
ಇನ್ಮೇಲೆ ಅಷ್ಟು ಫ್ರೀ ಇದ್ರೆ ನಾವು ಪಕ್ಕಾ ರಿಪ್ಲೈ ಮಾಡ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಟೈಮ್ ಇರೋಲ್ಲ, ನಾವು ನಮ್ಮ ವಿಡಿಯೋನೇ ವಾಪಸ್ ನೋಡಿಲ್ಲ, ಏನು ರೀಚ್ ಆಗೈತೆ ರೀಚ್ ಆಗಿಲ್ಲ, ಏನೇನಾಗೈತೆ ನಮ್ಮ ಅಕೌಂಟ್ ಏನೇನಿಲ್ಲ ಅಂತ ಸುಮ್ಮ ಅಪ್ಲೋಡ್ ಮಾಡ್ತಾ ಇರ್ತೀವಿ.
ಹ್ಞೂ.
ಸಂಡೇಕೊಮ್ಮೆ ಅದೇ ಮನ್ಯಾಗ ಇರ್ತೀನಿ, ಅದೇ ಕೆಲಸನೇ ಆಗಿತ್ತಕ್ಕಿಂದು ಬರೀ ಆಕಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, ರೆಸ್ಟ್ ಮಾಡ್ತೀವಿ, ಒಂದು ವಿಡಿಯೋ ಮಾಡ್ತೀವಿ. ಎಲ್ಲರೂ ಹೊರಗೆ ಹೋಗ್ಬೇಕಂದ್ರೆ ಹೊರಗೆ ಹೋಗ್ತೀವಿ. ಹಿಂಗೆ ಯಾಕೆ ಮಾಡಕತ್ತಿ? ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಾವಂತ ಅನ್ಕೋತೀವಿ.
ಅನ್ಕೋತ.
ಯಾರ್ಯಾರಿಗೆ ರಿಪ್ಲೈ ಮಾಡಿಲ್ಲ ಎಲ್ಲರಿಗೂ ಕ್ಷಮೆ ಕೇಳ್ತೀವಿ. ರಿಪ್ಲೈ ಮಾಡಿಲ್ಲ ಅನ್ನೋಕ್ಕೇನು ಆಲ್ಮೋಸ್ಟ್ ಸೇಮ್ ಕ್ವಶನ್ ಕೇಳಿದ್ರಿ, ಸ್ವಲ್ಪ ತೆಗೆದಿದ್ವಿ.
ಹ್ಞೂ.
ಅದೇ ಅದನ್ನೂ ಸ್ವಲ್ಪ ಜನ ಜಾಸ್ತಿ ಕೇಳಿದ್ದೆ, ಯಾರ್ಯಾರು ಕ್ವಶನ್ ಕೇಳಿದ್ದೆ ತೆಗ್ದೀವಿ. ಯಾರ್ಯಾರಿಗೆ ರಿಪ್ಲೈ ಸಿಕ್ಕಿಲ್ಲ ನೆಕ್ಸ್ಟ್ ವಿಡಿಯೋ ಒಳಗೆ ರಿಪ್ಲೈ ಸಿಗುತ್ತಾ, ಹಾಗೆ ಮಾಡ್ತಾ ಇರ್ತೀವಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಹಾಗೆ Crazy couples ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಸಬ್ಸ್ಕ್ರೈಬ್ ಮಾಡಿರಿ.
ದೀಪಾಸ್ ಕಿಚನ್ ಹೊಸ ವಿಷಯ ಏನಂದ್ರೆ, ದೀಪಾಸ್ ಕಿಚನ್ ಹೋಗಿ ಕಪಲ್ಸ್ ಲಾಗ್ಸ್ ಅಂತ ಆಗೈತಿ ಈಗ.
<laughs>
ಯಾಕಂದ್ರೆ ಅಡುಗೆ ಗಿಡಿಗೆ ಮಾಡ್ಬೇಕಂದ್ರೆ ನೋಡಿರಿ, ನಮ್ಮ ಹತ್ರ ಇರೋದು ಒಂದೇ ಫೋನ್.
ಹೌದು,
ನಾ ಕೆಲ್ಸಕ್ಕೆ ಹೋಗ್ತೀನಿ, ಆಕೆ ಅಡುಗೆ ಮಾಡ್ಬೇಕಂದ್ರೆ ಆಗಲ್ಲ. ನಾ ಮನೆಗೆ ಬಂದಾಗೆ ಅಡುಗೆ ಮಾಡ್ಬೇಕು, ನಾವು ಈ ಕಡೆ ಲಾಗ್ ಮಾಡಬೇಕು, ಒಂದೇ ಫೋನ್ ಒಳಗೆ ಎರಡು ಮೇಂಟೈನ್ ಆಗಲ್ಲ ಅಂತ ಮನೆಯಾಗಿದ್ದಾಗೆ ಅದಕ್ಕೆ ಇಬ್ಬರು ಹೊರಗೆ ಇದ್ದಾಗೆ ಒಂದು ಸಲ ಈ ಅಕೌಂಟ್ ಒಳಗೆ ಒಂದು ಸಲ ಚಾನಲ್ ಒಳಗೆ ಬಿಡ್ತಿರ್ತೀವಿ. ಕಪಲ್ಸ್ ಲಾಗ್ಸ್ನ Crazy couples ಯೂಟ್ಯೂಬ್ ಚಾನಲ್ನ ಎಲ್ಲರಿಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ, ಹಿಂಗೆ ನಗಿಸ್ತಾ ಇರ್ತೀವಿ ಅಂತ ಹೇಳ್ತೀವಿ.
ನಗ್ತಾ ಇರ್ರಿ.
ಸಣ್ಣ ಪುಟ್ಟ ತಪ್ಪುಗಳಿದ್ರೆ ಕ್ಷಮೆ. ಬಾಯ್.